ಕೆಳದಿ ಸಂಸ್ಥಾನವು 16ನೇ ಶತಮಾನದ ಆರಂಭದಿಂದ 18ನೇ ಶತಮಾನದ ಉತ್ತರಾರ್ಧದವರೆಗೂ ಸುಮಾರು 1499ರಿಂದ 1763 ಕರ್ನಾಟಕದ ಮಲೆನಾಡು ಮತ್ತು ಕರಾವಳಿ ಪ್ರದೇಶಗಳನ್ನು ಆಳಿದ ಪ್ರಮುಖ ರಾಜವಂಶವಾಗಿದೆ. ಆರಂಭದಲ್ಲಿ ವಿಜಯನಗರ ಸಾಮ್ರಾಜ್ಯದ ಸಾಮಂತರಾಗಿದ್ದ ಇವರು ವಿಜಯನಗರದ ಪತನದ ನಂತರ ಸ್ವತಂತ್ರವಾಗಿ ಆಡಳಿತ ನಡೆಸಿದರು. ಕೆಳದಿ ನಾಯಕರು ಇಕ್ಕೇರಿ ರಾಜರು ಅಥವಾ ಬಿದನೂರು ರಾಜರು ಎಂದು ಇವರನ್ನು ಕರೆಯಲಾಗುತ್ತದೆ. ಕೆಳದಿ ಸಂಸ್ಥಾನದ ಇತಿಹಾಸ, ಸ್ಥಾಪನೆ ಮತ್ತು ಆರಂಭಿಕ ಹಂತ. 1500ರಿಂದ 1567. ಕೆಳದಿ ಸಂಸ್ಥಾನವನ್ನು ಚೌಡಪ್ಪ ನಾಯಕ ಚೌಡಗೌಡ ಸುಮಾರು 1500ರಲ್ಲಿ ಸ್ಥಾಪಿಸಿದನು. ಇವರು ಮೂಲತಃ ರೈತ ದಂಪತಿಗಳ ಮಗನಾಗಿದ್ದು ತಮ್ಮ ಸ್ವಂತ ಸಾಮರ್ಥ್ಯದಿಂದ ಪಾಳೆಯಪಟ್ಟನ್ನು ಕಟ್ಟಿಕೊಂಡು ಬೆಳೆದರು. ವಿಜಯನಗರದ ಚಕ್ರವರ್ತಿ ಕೃಷ್ಣದೇವರಾಯನು ಚೌಡಪ್ಪನಾಯಕನ ಶೌರ್ಯ ಮತ್ತು ಸಾಮರ್ಥ್ಯದಿಂದ ಪ್ರಭಾವಿತನಾಗಿ ಚಂದ್ರಗುತ್ತಿ, ಕೆಳದಿ, ಇಕ್ಕೇರಿ ಸೇರಿದಂತೆ 8 ಮಾಗಣೆಗಳನ್ನು ನೀಡಿ ತಮ್ಮ ಆಪ್ತ ಸಾಮಂತನನ್ನಾಗಿ ಮಾಡಿಕೊಂಡನು. ಚೌಡಪ್ಪನಾಯಕನ ನಂತರ ಬಂದ ಅವನ ಮಗ ಸದಾಶಿವನಾಯಕ ಸುಮಾರು 1530ರಿಂದ 1567 ರಾಜಧಾನಿಯನ್ನು ಕೆಳದಿಯಿಂದ ಇಕ್ಕೇರಿಗೆ ಬದಲಾಯಿಸಿದನು. ಈ ಅವಧಿಯಲ್ಲಿ ಸಂಸ್ಥಾನದ ವಿಸ್ತರಣೆ ಮತ್ತು ಬಲವರ್ಧನೆಯಾಯಿತು. ಸ್ವಾತಂತ್ರ್ಯ ಮತ್ತು ಉಚ್ಛ್ರಾಯ ಸ್ಥಿತಿ. 1565ರ ನಂತರ 1565ರಲ್ಲಿ ನಡೆದ ತಾಳಿಕೋಟೆ ಕದನದಲ್ಲಿ ವಿಜಯನಗರ ಸಾಮ್ರಾಜ್ಯ ಪತನಗೊಂಡ ನಂತರ ಕೆಳದಿ ನಾಯಕರು ಸಂಪೂರ್ಣವಾಗಿ ಸ್ವತಂತ್ರರಾದರು. ಈ ಅವಧಿಯಲ್ಲಿ ಅವರು ತಮ್ಮ ಸಾಮ್ರಾಜ್ಯವನ್ನು ವಿಸ್ತರಿಸಿದರು. ಈಗಿನ ಶಿವಮೊಗ್ಗ, ಚಿಕ್ಕಮಗಳೂರು, ಹಾಸನ, ದಕ್ಷಿಣ ಕನ್ನಡ ಜಿಲ್ಲೆಗಳ ಬಹುಭಾಗ ಮತ್ತು ಧಾರವಾಡ, ಚಿತ್ರದುರ್ಗ, ಉತ್ತರ ಕನ್ನಡ ಜಿಲ್ಲೆಗಳ ಕೆಲವು ಭಾಗಗಳು ಹಾಗೂ ಕೇರಳದ ಕೆಲವು ಪ್ರದೇಶಗಳನ್ನು ತಮ್ಮ ಆಳ್ವಿಕೆಗೆ ಒಳಪಡಿಸಿಕೊಂಡರು. ಪ್ರಮುಖ ಅರಸರು ಮತ್ತು ಅವರ ಆಡಳಿತ. ವೆಂಕಟಪ್ಪ ನಾಯಕ ಸುಮಾರು 1582ರಿಂದ 1629. ಇವನ ಕಾಲದಲ್ಲಿ ಕೆಳದಿ ಸಂಸ್ಥಾನವು ಅತ್ಯಂತ ಸಂಪದ್ಭರಿತವಾಯಿತು. ಇಟಲಿಯ ಪ್ರವಾಸಿ ಪೀಟ್ರೋ ಡೆಲ್ಲಾವಲ್ಲೆ ಇಕ್ಕೇರಿಗೆ ಭೇಟಿ ನೀಡಿ ಇಲ್ಲಿನ ಸಮೃದ್ಧಿಯನ್ನು ದಾಖಲಿಸಿದ್ದಾನೆ. ಶಿವಪ್ಪ ನಾಯಕ ಸುಮಾರು 1645ರಿಂದ 1660. ಕೆಳದಿ ಅರಸರಲ್ಲಿ ಅತ್ಯಂತ ಪ್ರಖ್ಯಾತ ಮತ್ತು ಸಮರ್ಥ ಆಡಳಿತಗಾರನಾದ ಶಿವಪ್ಪ ನಾಯಕನ ಕಾಲದಲ್ಲಿ ಕೆಳದಿಯ ಖ್ಯಾತಿ ಎಲ್ಲೆಡೆ ಹಬ್ಬಿತು. ಇವನು ಅನೇಕ ಶತ್ರುಗಳನ್ನು ಸೋಲಿಸಿದನು. ಇವನು ಜಾರಿಗೆ ತಂದ ಶಿವಪ್ಪ ನಾಯಕನ ಶಿಸ್ತು, ಕೃಷಿ ಭೂಮಿಗೆ ಅದರ ಉತ್ಪನ್ನದ ಆಧಾರದ ಮೇಲೆ ಕಂದಾಯ ನಿಗದಿಪಡಿಸುವ ಪದ್ಧತಿ ಇಂದಿಗೂ ಪ್ರಸಿದ್ಧವಾಗಿದೆ. ಬ್ರಿಟಿಷ್ ಅಧಿಕಾರಿ ಅಲೆಕ್ಸಾಂಡರ್ ಹ್ಯಾಮಿಲ್ಟನ್ ತನ್ನ ಬರವಣಿಗೆಯಲ್ಲಿ ಕೆಳದಿಯ ಆಡಳಿತದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾನೆ. ರಾಣಿ ಚೆನ್ನಮ್ಮಾಜಿ ಸುಮಾರು 1671ರಿಂದ 1697. ಇವರು ಕೆಳದಿಯ ಪ್ರಸಿದ್ಧ ರಾಣಿಯಾಗಿದ್ದು ಔರಂಗಜೇಬನಂತಹ ಪ್ರಬಲ ಮೊಘಲ್ ಚಕ್ರವರ್ತಿಯ ವಿರುದ್ಧ ಹೋರಾಡಿ ವಿಜಯ ಗಳಿಸಿದ ವೀರವನಿತೆ. ಮೊಘಲರ ದಾಳಿಯಿಂದ ತಪ್ಪಿಸಿಕೊಂಡು ಬಂದ ಮರಾಠರ ರಾಜರಾಮನಿಗೆ ಆಶ್ರಯ ನೀಡಿ ತನ್ನ ರಾಜ್ಯದ ಮೇಲೆ ದಾಳಿ ಮಾಡಿದ ಔರಂಗಜೇಬನನ್ನು ಹಿಮ್ಮೆಟ್ಟಿಸಿದಳು. ಚನ್ನಗಿರಿ ಎಂಬ ಸ್ಥಳಕ್ಕೆ ಇವರ ಹೆಸರನ್ನೇ ಇಡಲಾಗಿದೆ. ಹಿರಿಯ ಬಸಪ್ಪ ನಾಯಕ ಸುಮಾರು 1697ರಿಂದ 1714. ಇವರು ರಾಣಿ ಚೆನ್ನಮ್ಮಾಜಿಯ ದತ್ತುಪುತ್ರನಾಗಿದ್ದು ಪ್ರಬುದ್ಧ ಆಡಳಿತಗಾರನಾಗಿದ್ದನು. ಇವನು ಶಿವತತ್ವರತ್ನಾಕರ, ಸುಭಾಷಿತ ಸುರದ್ರುಮ ಮುಂತಾದ ಕೃತಿಗಳನ್ನು ರಚಿಸಿದನು. ರಾಜಧಾನಿಗಳು. ಕೆಳದಿ ನಾಯಕರು ತಮ್ಮ ಆಳ್ವಿಕೆಯ ಅವಧಿಯಲ್ಲಿ ಹಲವು ರಾಜಧಾನಿಗಳನ್ನು ಹೊಂದಿದ್ದರು. 1. ಕೆಳದಿ ಆರಂಭಿಕ ರಾಜಧಾನಿ. 2. ಇಕ್ಕೇರಿ, ಸದಾಶಿವ ನಾಯಕನಿಂದ. 3. ಬಿದನೂರು ನಗರ, ಕವಲೆದುರ್ಗದ ನಂತರ ರಾಣಿ ಚೆನ್ನಮ್ಮಾಜಿಯ ಕಾಲದಲ್ಲಿ. 4. ಕವಲೆದುರ್ಗ ಕೆಲವು ಕಾಲ. ಧಾರ್ಮಿಕ ಸಹಿಷ್ಣುತೆ. ಕೆಳದಿ ಅರಸರು ವೀರಶೈವ ಧರ್ಮಕ್ಕೆ ಸೇರಿದವರಾಗಿದ್ದರು. ಅತ್ಯಂತ ಧಾರ್ಮಿಕ ಸಹಿಷ್ಣುಗಳಾಗಿದ್ದರು. ಅವರು ಹಿಂದೂ, ಜೈನ ಮತ್ತು ಮುಸ್ಲಿಂ ಧರ್ಮಗಳ ಅನುಯಾಯಿಗಳನ್ನು ಸಮಾನವಾಗಿ ಕಾಣುತ್ತಿದ್ದರು. ಅನೇಕ ದೇವಾಲಯಗಳು, ಮಸೀದಿಗಳು ಮತ್ತು ಮಠಗಳಿಗೆ ದಾನ ನೀಡಿದರು. ಭಟ್ಕಳದಲ್ಲಿ ಖಾಜಿ ಮಹಮೂದ್ ಎಂಬ ಬಿಜಾಪುರದ ಸುಲ್ತಾನನ ಮುಖ್ಯ ಖಾಜಿಯ ಮೊಮ್ಮಗನನ್ನು ನೆಲೆಸುವಂತೆ ಆಹ್ವಾನಿಸಿ ಅವರಿಗೆ ಭೂಮಿಯನ್ನು ನೀಡಿದರು. ಕಲೆ ಮತ್ತು ಸಾಹಿತ್ಯಕ್ಕೆ ಪ್ರೋತ್ಸಾಹ. ಕೆಳದಿ ಅರಸರ ಕಾಲದಲ್ಲಿ ಕನ್ನಡ ಮತ್ತು ಸಂಸ್ಕೃತ ಸಾಹಿತ್ಯ, ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಅಪಾರ ಪ್ರೋತ್ಸಾಹ ನೀಡಲಾಯಿತು. ಕೆಳದಿಯ ರಾಮೇಶ್ವರ ದೇವಾಲಯ, ವೀರಭದ್ರ ದೇವಾಲಯ, ಇಕ್ಕೇರಿಯ ಅಘೋರೇಶ್ವರ ದೇವಾಲಯಗಳು ಇವರ ವಾಸ್ತುಶಿಲ್ಪದ ಕುಶಲತೆಗೆ ಉದಾಹರಣೆಗಳು. ಲಿಂಗಣ್ಣ ಕವಿಯ ಕೆಳದಿ ನೃಪವಿಜಯಂ ಈ ಕಾಲದ ಪ್ರಮುಖ ಸಾಹಿತ್ಯ ಕೃತಿಯಾಗಿದೆ. ಕೆಳದಿ ಸಂಸ್ಥಾನದ ಪತನ 1763. ಇಮ್ಮಡಿ ಬಸಪ್ಪ ನಾಯಕನ ನಂತರ ಬಂದ ಅರಸರು ದುರ್ಬಲರಾಗಿದ್ದರು. ರಾಜಕೀಯ ಅಸ್ಥಿರತೆ ಮತ್ತು ಆಂತರಿಕ ಕಲಹಗಳು ಸಂಸ್ಥಾನದ ಪತನಕ್ಕೆ ಕಾರಣವಾಯಿತು. ಕ್ರೀಶಾ 1763ರಲ್ಲಿ ಮೈಸೂರಿನ ಹೈದರ್ ಅಲಿಯು ಕೆಳದಿ ಸಂಸ್ಥಾನದ ಮೇಲೆ ದಾಳಿ ಮಾಡಿ ಕೊನೆಯ ಅರಸನಾದ ಸೋಮಶೇಖರ ನಾಯಕನನ್ನು ಸೋಲಿಸಿ ಕೆಳದಿ ಸಾಮ್ರಾಜ್ಯವನ್ನು ತನ್ನ ಮೈಸೂರು ರಾಜ್ಯದಲ್ಲಿ ವಿಲೀನಗೊಳಿಸಿದನು. ಪುರಾಣ ಮತ್ತು ನಂಬಿಕೆಗಳು, ಐತಿಹಾಸಿಕ ಸಂಗತಿಗಳು. ಕೆಳದಿ ಸಂಸ್ಥಾನದ ಇತಿಹಾಸವು ಕೇವಲ ರಾಜಕೀಯ ಘಟನೆಗಳಿಗೆ ಸೀಮಿತವಾಗಿಲ್ಲ. ಬದಲಾಗಿ ಅನೇಕ ಜನಪದ ಕಥೆಗಳು, ಐತಿಹ್ಯಗಳು ಮತ್ತು ನಂಬಿಕೆಗಳಿಂದಲೂ ಕೂಡಿದೆ. ಮೂಲ. ಕೆಳದಿ ನಾಯಕರ ಮೂಲದ ಬಗ್ಗೆ ಖಚಿತವಾದ ಪುರಾಣಗಳಿಲ್ಲವಾದರೂ ಅವರು ಸಾಮಾನ್ಯ ರೈತ ಕುಟುಂಬದಿಂದ ಬಂದವರಾಗಿ ತಮ್ಮ ಸಾಮರ್ಥ್ಯದಿಂದ ಬೆಳೆದರು ಎಂಬುದು ಪ್ರಚಲಿತ. ಇದು ಅವರ ಜನಪರ ಆಡಳಿತಕ್ಕೆ ಒಂದು ಕಾರಣವಾಯಿತು ಎನ್ನಲಾಗುತ್ತದೆ. ಧಾರ್ಮಿಕ ಮಹತ್ವ. ಕೆಳದಿ ಮತ್ತು ಇಕ್ಕೇರಿಗಳಲ್ಲಿರುವ ದೇವಾಲಯಗಳು ಇಂದಿಗೂ ಧಾರ್ಮಿಕ ಮಹತ್ವವನ್ನು ಹೊಂದಿವೆ. ಕೆಳದಿಯ ರಾಮೇಶ್ವರ ದೇವಸ್ಥಾನ ಮತ್ತು ಇಕ್ಕೇರಿಯ ಅಘೋರೇಶ್ವರ ದೇವಸ್ಥಾನಗಳು ಐತಿಹಾಸಿಕ ಮತ್ತು ಧಾರ್ಮಿಕ ಪ್ರಾಮುಖ್ಯತೆಯನ್ನು ಪಡೆದಿವೆ. ಚೆನ್ನಮ್ಮಾಜಿಯ ಪವಾಡ ಸದೃಶ ಹೋರಾಟ. ರಾಣಿ ಚೆನ್ನಮ್ಮಾಜಿ ಔರಂಗಜೇಬನಂತಹ ಬಲಿಷ್ಠ ಶಕ್ತಿಯ ವಿರುದ್ಧ ದಿಟ್ಟತನದಿಂದ ಹೋರಾಡಿ ಗೆಲುವು ಸಾಧಿಸಿದು ಒಂದು ಪವಾಡ ಸದೃಶ ಘಟನೆಯೆಂದೇ ಇತಿಹಾಸದಲ್ಲಿ ದಾಖಲಾಗಿದೆ. ಇದು ಅವರ ಕೆಚ್ಚೆದೆಯ ಧಾರ್ಮಿಕ ಮತ್ತು ರಾಜಕೀಯ ದೂರದೃಷ್ಟಿಯ ಸಂಕೇತವಾಗಿದೆ. ಕೆಳದಿ ಸಂಸ್ಥಾನವು ಕರ್ನಾಟಕದ ಇತಿಹಾಸದಲ್ಲಿ ಒಂದು ಪ್ರಮುಖ ಅಧ್ಯಾಯವಾಗಿದ್ದು, ಅವರ ಆಡಳಿತ, ಸಾಂಸ್ಕೃತಿಕ ಕೊಡುಗೆಗಳು ಮತ್ತು ಧಾರ್ಮಿಕ ಸಹಿಷ್ಣುತೆ ಇಂದಿಗೂ ಸ್ಮರಣೀಯವಾಗಿದೆ.